ಕಂಡ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ, ನಮ್ಮ ಕೇರಿಗೆ ಬಾ ಕಂಡ ದಾಸಯ್ಯ. ಕೋಲು ಕೊಳಲು ಕೈಯಲ್ಲಿ ದಾಸಯ್ಯ, ಕಲ್ಲಿಗೆ ವರವಿತ್ತಿ ದಾಸಯ್ಯ. ಮಲ್ಲರ ಮತ್ತಿಸಿ ಮಾವನ ಮಡುಯಿದ, ಮಲ್ಲರ ಮತ್ತಿಸಿ ಮಾವನ ಮಡುಯಿದ ನೀಲ ಮೇಘ ಶ್ಯಾಮ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ, ನಮ್ಮ ಕೇರಿಗೆ ಬಾ ಕಂಡ ದಾಸಯ್ಯ. ಕೊರಳೊಳು ವನಮಾಲೆ ದಾಸಯ್ಯ, ಬಲು ಗರಿಯನು ನೆಗೆದಿಹ ದಾಸಯ್ಯ. ಬೋಲ ಕೊರಳೊಲು ವನಮಾಲೆ ದಾಸಯ್ಯ, ಬಲುಗಿರಿಯನು ನೆಗೆದಿಹ ದಾಸಯ್ಯ. ಹಗಲು ಇರಳು ನಿನ್ನ ಕಾಣದೆ ಇರಲಾರೆ, ಹಗಲು ಇರಳು ನಿನ್ನ ಕಾಣದೆ ಇರಲಾರೆ, ಮರಳು ಮಾಡುವಂತ ದಾಸಯ್ಯ. ದಾಸಯ್ಯ ದಾಸಯ್ಯ ದಾಸಯ್ಯ, ನಮ್ಮ ಕೇರಿಗೆ ಬಾ ಕಂಡ ದಾಸಯ್ಯ. ಆದಿನಾರಾಯಣ ದಾಸಯ್ಯ, ನೀ ಸಾಸಿರ ನಾಮದ ದಾಸಯ್ಯ. ಆದಿನಾರಾಯಣ ದಾಸಯ್ಯ, ಸಾಸಿರ ನಾಮದ ದಾಸಯ್ಯ. ನಂದ ಗೋಕುಲದೊಳು ಹುಟ್ಟಿಗೋಗಳ ಕಾಯ್ದ ಆದಿಕೇಶವರಾಯ ದಾಸಯ್ಯ. ದಾಸಯ್ಯ ದಾಸಯ್ಯ ದಾಸಯ್ಯ, ನಮ್ಮ ಕೇರಿಗೆ ಬಾ ಕಂಡ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ, ನಮ್ಮ ಕೇರಿಗೆ ಬಾ ಕಂಡ ದಾಸಯ್ಯ. ಶ್ರೀ ಗುರುದೇವ ದತ್ತ.